ಬೀದರ್ನ ಮಂಗಲ್ಪೇಟ್ನ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಕಾಂಪ್ಲೆಕ್ಸ್ ಸಭಾಂಗಣದಲ್ಲಿ ರೆವರೆಂಡ್ ಡಾಕ್ಟರ್ ಜೆಟಿ ಸೀಮಂಡ್ಸ್ ಕನ್ನಡ ಸಂಘ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿಯವರು ಸಸಿಗೆ ನೀರುಣಿಸುವುದರ ಮೂಲಕ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿಯವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿದೇಶಿ ಕ್ರೈಸ್ತ ಮಿಷನರಿಗಳು ಕನ್ನಡ ನಾಡು ನುಡಿಗೆ ಕೊಟ್ಟ ಕೊಡುಗೆ ಅವಿಸ್ಮರಣೀಯವಾಗಿದೆ ಎಂದು ತಿಳಿಸಿದರು. ಡಾಕ್ಟರ್ ಹರ್ಮನ್ ಮೋಗ್ಲಿಂಗ್ ಕನ್ನಡದಲ್ಲಿ ದಿನಪತ್ರಿಕೆ ಪ್ರಾರಂಭಿಸಿದ ಮೊದಲಿಗರು ಎಂದು ಬಣ್ಣಿಸಿದರು. ಜೊತೆಗೆ ಡಾಕ್ಟರ್ ಹರ್ಮನ್ ಮೋಗ್ಲಿಂಗ್ ಅವರ ಕನ್ನಡ ಹಾಗೂ ಕನ್ನಡ ದಿನಪತ್ರಿಕೆಗೆ ಇರುವ ಕೊಡುಗೆಯ ಬಗ್ಗೆ ಈ ವೇಳೆ ಮಾತನಾಡಿ ತಿಳಿಸಿದರು. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಸಂಜೀವ್ ಕುಮಾರ್ ಅತಿವಾಳಿ ಅವರು ಮಾತನಾಡಿ, ಎಲ್ಲಿಯವರೆಗೆ ಪತ್ರಿಕೆಗೆ ಓದುಗರು ಇರುತ್ತಾರೋ ಅಲ್ಲಿಯವರೆಗೆ ಪತ್ರಿಕೆಗಳು ಜೀವಂತವಾಗಿ ಉಳಿಯುತ್ತವೆ ಎಂದು ತಿಳಿಸಿದರು. ಹಿರಿಯ ಪತ್ರಕರ್ತ ಮಾರುತಿ ಬಾವಿದೊಡ್ಡಿ ಮಾತನಾಡಿ, ಪತ್ರಿಕೆಗಳು ಜನಸಾಮಾನ್ಯರ ಕಷ್ಟ ಕೋಟಲೆಗಳನ್ನು ತಮ್ಮ ವರದಿಗಳ ಮೂಲಕ ನಾಡಿಗೆ ತೋರಿಸುವ ಕೆಲಸ ಮಾಡುತ್ತಿವೆ ಎಂದು ತಿಳಿಸಿದರು. ಸಂಘದ ಅಧ್ಯಕ್ಷ ಬಿಕೆ ಸುಂದರ್ರಾಜ್ ಅವರು ಮಾತನಾಡಿ, ಮೋಗ್ಲಿಂಗ್ ಅವರು ಅಲ್ಪಾವಧಿಯಲ್ಲಿಯೇ ಕನ್ನಡ ಪತ್ರಿಕಾರಂಗದ ಅಭಿವೃದ್ಧಿಪಡಿಸಿದ ಮಹಾನುಭಾವರಾಗಿದ್ದಾರೆ. ಪತ್ರಿಕಾ ರಂಗದ ಕಾರ್ಯದೊಂದಿಗೆ ಕನ್ನಡ ಶಾಲೆ ಕಟ್ಟುವ ಕಾರ್ಯ ಮಾಡಿದವರಾಗಿದ್ದಾರೆ ಎಂದು ತಿಳಿಸಿದರು. ಸೆಂಟ್ ಪಾಲ್ ಮೆಥೋಡಿಸ್ಟ್ ಕೇಂದ್ರ ಸಭೆಯ ಸಭಾಪಾಲಕ ರೆವರೆಂಡ್ ಸೈಮನ್ ಮಾರ್ಕ್, ಸಂಘದ ಕಾರ್ಯದರ್ಶಿ ಡಾಕ್ಟರ್ ಧನರಾಜ್ ತುಡುಮೆ, ಸಂಘದ ಕಾನೂನು ಸಲಹೆಗಾರ ಯೇಶಪ್ಪ ಮೇತ್ರೆ, ಶಿರೋಮಣಿ ಡಾಕುಳ್ಗಿ, ಟಿಎಂ ಮಚ್ಚೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಇಲ್ಲಿಯವರು ಕಲ್ತವರು, ಪಿ ಎಚ್ ಡಿ ಮಾಡಿದವರು, ಸೂಟು ಕೋಟು ಹಾಕೊಂಡು ಬಂದು ಅವ್ರ ಜೊತೆಲಿ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ನನ್ನ ಕಣ್ಣಾರೆ ನೋಡಿದ್ದು, ಕಿವಿಯಾರೆ ಕೇಳಿದ್ದು, ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ನಿಮಗೆ ಕನ್ನಡ ಬರೋದಿಲ್ವಾ? ತಾತ ಅವರು ಹೇಳಿದ ಮಾತು. ಇವರು ಅಮೇರಿಕಾದಿಂದ ಬಂದಾರಂತ ತಿಳಿದು ಇಲ್ಲಿ ಅರ್ಧಂಬರ್ಧ ಕಲ್ತಿದ್ದ ಪಂಡಿತರು ಅವ್ರು ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾಗ ಮೆತ್ತಂತಡಿಯಲ್ಲಿ ಹೇಳ್ತಿದ್ರು, ನಿಮಗೆ ಕನ್ನಡ ಬರೋದಿಲ್ವಾ? ನನಗೆ ತುಂಬಾ ಹಿಡಿಸ್ತದು. ಉತ್ತರ ಕರ್ನಾಟಕ ಪತ್ರಿಕೆ ಪ್ರಾರಂಭ ಮಾಡಿದಾಗ ನಮ್ಮ ಕನ್ನಡಿಗರಿಗೆ ಬೇರೆಯವರಿಗೆ ಎಷ್ಟು ಹಿಗ್ಗಾಯ್ತೋ ಗೊತ್ತಿಲ್ಲ. ಅವರು ನನ್ನ ಸಿದ್ಧಿ ತಾಲೂಕಿನಲ್ಲಿದ್ದ ಒಂದು ಸಣ್ಣ ಮನೆಯಲ್ಲಿ ಸ್ವತಃ ಅವರಾಗೆ ಬಂದಿದ್ರು, ಅತಿಥಿ ಅಂತ ಕರೆದಿದ್ದಿದ್ದಿಲ್ಲ. ಕನ್ನಡ ಕಸ್ತೂರಿ ಅಲ್ಲವೇ ಅಂತ ಬಂದು ಪತ್ರಿಕೆಗೆ ಭೇಟಿ ಕೊಟ್ಟಿದ್ರು. ಕನ್ನಡದ ರುಚಿ ಅದಕ್ಕಂತಾರೆ, ಕನ್ನಡದ ಅಭಿಮಾನ ಅದಕ್ಕಂತಾರೆ. ಆ ಮಾತಿನ ಮೇಲೆ ಇವತ್ತ ಅವರ ಮಗನ ಹೆಸರ ಮೇಲೆ ನೀವು ಅದಕ್ಕಾಗಿ ಅವ್ರ ಹೆಸರಿನಲ್ಲಿ ಮಾಡಿದ್ಕೆ ಇದು ಒಂದು ದೊಡ್ಡ ಕೆಲಸವನ್ನು ಮಾಡಿ. ನೀವು ನೂರಾರು ಪುಣ್ಯದ ಕೆಲಸ ಮಾಡೋದಕ್ಕಿಂತ ಅದು ನಮ್ಮ ಮಿಷನರಿ ಜನರು. ಇದು ನಿಮ್ಮ ಹತ್ರ ಹೇಳ್ತೀನಿ ಅಂತಲ್ಲ, ನಾನು ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆದಾಗ ಈ ಮಾತು ಹೇಳಿದ್ದೆ, ಆ ಪುಸ್ತಕದಲ್ಲಿ ಬರ್ತಿದ್ದೆ. ಯಾಕೆ ಈ ಮಾತು ಹೇಳಬೇಕಾಗ್ತದೆ?
ನಾವು ಇತಿಹಾಸ ಬೇರೆ, ಧರ್ಮ ಬೇರೆ. ಧರ್ಮದಲ್ಲಿ ನಾನು ಲಿಂಗಾಯತ, ನೀವು ಕ್ರಿಶ್ಚಿಯನ, ಏನೇನೋ ಏನೇನೋ ಹೇಳ್ಕೊತೀವಿ. ಅದು.
ಅಂದರೆ ಪುಸ್ತಕ ಸಂಸ್ಕೃತಿ ಬೆಳೆಸ್ತಕ್ಕಂಥದ್ದು ಮತ್ತು ಓದಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಅನೇಕ ಜನ ಇವತ್ತು ಕನ್ನಡದಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಅವರ ಒಂದು ಸಾಹಿತ್ಯವನ್ನು ನಾವು ಇಂಥ ಕಾರ್ಯಕ್ರಮಗಳಲ್ಲಿ ಆ ಪುಸ್ತಕ ರೂಪದಲ್ಲಿ ಕೊಟ್ಟಾಗಾದರೂ ಕೂಡ ನಾವು ಒಂದು ಅದನ್ನು ನೋಡಲಿಕ್ಕೆ, ಅವರ ಸಾಹಿತ್ಯ ಓದಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದು ನಾನು ಒಂದು ಇಪ್ಪತ್ತು ವರ್ಷಗಳ ಒಂದು ಸಂಘಟನಾ ಹಿನ್ನೆಲೆಯಲ್ಲಿ ನಾನು ಇದನ್ನು ಸಂಘಟಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಇದನ್ನು ನಾನು ಕೂಡ ಜಾರಿಗೆ ತಂದೀನಿ. ತಮ್ಗೆ ಗೊತ್ತಿದೆ, ನಾನು ಯಾವುದೇ ಕಾರ್ಯಕ್ರಮ ಮಾಡಲಿ ದೊಡ್ಡ ದೊಡ್ಡ ಶಾಲು ಹಾರ ಅದಕ್ಕೆಲ್ಲ ಹಣ ಖರ್ಚು ಮಾಡಲಾರ್ದೇನೆ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಒಳ್ಳೆಯ ಪುಸ್ತಕವನ್ನು ನಾನು ಅತಿಥಿಗಳಿಗೆ ಕೊಡ್ತಾ ಬರ್ತೀನಿ. ಹಾಗಾಗಿ ಅದು ಬಹಳ ಯಶಸ್ವಿಯಾಗಿ ಅದು ನಡೀತಾ ಇದೆ. ಅದು ತಮ್ಮಲ್ಲಿ ಕೂಡ ನಾನು ಮನವಿ ಮಾಡ್ಕೋತೀನಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸಂಘಟಕರಿಗೆ ಬಹಳಷ್ಟು ಕಾರ್ಯಕ್ರಮ ಮಾಡುವಾಗ ಅನೇಕ ತೊಂದರೆಗಳಿರ್ತವೆ. ಯಾಕಂದರೆ ಸಂಘವನ್ನು ನಾವು ನೋಡಿದಾಗ ಇವತ್ತ ಈ ಕನ್ನಡ ಸಾಹಿತ್ಯ ಪರಂಪರೆ ಉಳಿಸಿ ಬೆಳೆಸುವಲ್ಲಿ ಈ ಮೊಗ್ಲಿಂಗ್ ಇರ್ಬೋದು, ಕಿಟ್ಟಲ್ ಇರ್ಬೋದು, ಇಂಥ ಅನೇಕ ಜನ ವಿದ್ವಾಂಸರು ಅವರ ಕೊಡುಗೆ ಬಹಳಷ್ಟಿದೆ. ಕನ್ನಡ ಸಾಹಿತ್ಯಕ್ಕೆ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಇಂಥ ಇತಿಹಾಸದ ಕನ್ನಡ ಸಾಹಿತ್ಯ, ಭಾಷೆ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಒಂದು ಪರಂಪರೆಯಲ್ಲಿ ಇವತ್ತಿನ ದಿವಸ ಅನೇಕ ಜನರ ಕೊಡುಗೆ ಇದೆ. ಹಾಗೆ ಈ ಒಂದು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಅನೇಕ ವಿದ್ವಾಂಸರ ಕೊಡುಗೆ ಕೂಡ ಇದೆ. ಅವರ ಒಂದು ವಿಚಾರಗಳಿಗೆ ನಾವು ಸೀಮಿತರಾಗದೆ ಅನೇಕ ಸಾಹಿತ್ಯದ ವಿಚಾರಗಳನ್ನು ಕೂಡ ನಾವಿಲ್ಲಿ ಪ್ರಸ್ತಾಪ ಮಾಡುವ ಮೂಲಕ ಬೇರೆ ಬೇರೆ ಸಂಘಟನೆಗಳಲ್ಲಿ ಕೂಡ ಇವರ ವಿಚಾರಗಳನ್ನು ಅಲ್ಲಿ ಹೇಳಬೇಕಾದ್ರೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಾವೆ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೀತಾವೆ. ಅಲ್ಲೆಲ್ಲ ಇವರ ಒಂದು ಸಾಹಿತ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಇವರೆಲ್ಲ, ಅವರ ಬಗ್ಗೆ ನಾವು ಉಪನ್ಯಾಸಗಳನ್ನು ಏರ್ಪಡಿಸಲಿಕ್ಕೆ ಆ ಒಂದು ಸಂಸ್ಥೆಗಳಿಗೆ ತಿಳಿಸುವ ಮೂಲಕ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ನಾವು ಈ ಸಂಘದ ಮೂಲಕ ಮಾಡಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಬಹಳ ನಾನು ಈ ಸಂಘಟನೆ ಸ್ಥಾಪನೆ ಆಗಿದ್ದ ತಕ್ಷಣ ನಾನು ಫೋನ್ ಮಾಡಿ ತಿಳಿಸಿದ್ದೆ ಸಂಘಟಕರಿಗೆ, ಬಹಳ ಒಳ್ಳೆ ಕೆಲಸವನ್ನು ನೀವು ಮಾಡ್ತಾ ಇದ್ರಿ ಅಂತ. ಯಾಕೆಂದ್ರೆ ಎಷ್ಟೇ ಸಂಘಟನೆಗಳು ಹುಟ್ಕೊಂಡ್ರು ಕೂಡ ಅವು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದಿದೆ. ಅನೇಕ ನಾವು ನೋಡ್ತಾ ಇರ್ತೀವಿ, ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಮತ್ತೆ ಮುಂದಿನ ತಿಂಗಳು ಕಾರ್ಯಕ್ರಮ ಮಾಡಲಿಕ್ಕೆ ಅನೇಕ ತೊಂದರೆಗಳಿರ್ತಾವೆ. ಯಾಕೆ ಕಾರ್ಯಕ್ರಮ ಸ್ಥಗಿತ ಮಾಡಿದ್ರಿ ಅಂತ ಕೇಳಿದಾಗ ಹಣಕಾಸಿನ ತೊಂದರೆ ಬಂತು ಅಂತ. ಇದನ್ನೇ ನಾನು ಹೇಳ್ತಾ ಇದ್ದೀನಿ, ನೀವು ಈ ಸಂಘಟನೆ ಪ್ರಾರಂಭದಲ್ಲಿದೆ. ಯಾಕೆಂದ್ರೆ ನೀವು ಆದಷ್ಟು ಪುಸ್ತಕವನ್ನು ಕೊಡ್ತಕ್ಕಂಥ ಒಂದು ಪರಂಪರೆ ಹಾಕೊಂಡಿದ್ದೆ ಆದಲ್ಲಿ ಮತ್ತು ಈ ರೀತಿ ಅನೇಕ ರೀತಿಯ ದುಂದು ವೆಚ್ಚಗಳನ್ನು ಮಾಡಲಾರ್ದೇ ಅನೇಕ ನಿಮ್ಮ ನಿಮ್ಮ ನಿಮ್ಮಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ, ಬೀದರ್ದಲ್ಲೂ ಅನೇಕ ಸಭಾಂಗಣಗಳಿವೆ. ಆ ರೀತಿಯ ಸಭಾಂಗಣವನ್ನು ತಗೊಂಡು ಶಿಕ್ಷಣ ಸಂಸ್ಥೆಗಳಲ್ಲಿ ಯುವಕರಿಗೆ, ಕಾಲೇಜುಗಳಲ್ಲಿ ಮಕ್ಕಳಿಗೆ ಅವರನ್ನು ಕೂಡ ಪರಿಚಯ ಮಾಡಿಸ್ತಕ್ಕಂಥದ್ದು ಕೂಡ ಬಹಳ ಮಹತ್ವಕಾರಿ ಕಾರ್ಯ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ.
ಯಾಕಂದ್ರೆ ಇವತ್ತು ನಾವು ಹಿರಿಯರಿದ್ದೇವೆ, ಅನೇಕ ಜನ ಇಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ ಯಾವುದೇ ರೀತಿ ಕಾರ್ಯಕ್ರಮ ಮಾಡಬೇಕಾದ್ರೆ ಏನು ಸಮಸ್ಯೆಗಳಿವೆ ಅಂತ. ಅದನ್ನು ನಾವು ಈಗ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ರು, ದತ್ತಿ ಕಾರ್ಯಕ್ರಮ ಅಂತ. ಅದು ಬಹಳ ಮಹತ್ವದ ಕಾರ್ಯಕ್ರಮ. ಯಾಕಂದ್ರೆ ನಾವು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀವಿ, ಅದು ಯಾವುದೂ ಉಳಿಯೋದಿಲ್ಲ ಶಾಶ್ವತವಾಗಿ. ಆ ದತ್ತಿ ಕಾರ್ಯಕ್ರಮ ಮೂಲಕ ಹಿರಿಯರನ್ನು ನೆನೆಸ್ತಕ್ಕಂಥದ್ದು, ಅವರ ಒಂದು ಏನು ಮಾಡಿದ್ದಾರೆ ಅಂತಕ್ಕಂಥ ಕೆಲಸ ಕಾರ್ಯಗಳ ಒಂದು ಪರಿಚಯ ಸಮಾಜಕ್ಕೆ, ಮುಂದಿನ ಪೀಳಿಗೆ ಯುವಕರಿಗೆ ತಿಳಿಸಿದ್ದೇ ಆದಲ್ಲಿ ಆ ಒಂದು ಸತ್ಪ್ರಜೆಗಳಾಗಿ ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಮಕ್ಕಳಲ್ಲಿ, ಯುವಕರಲ್ಲಿ ಇಂಥ ಸಾಹಿತ್ಯ ಸಂಸ್ಕೃತಿ ಬೆಳೆಸುವಂಥ, ಉಳಿಸುವಂಥ ನಿಟ್ಟಿನ ಕಾರ್ಯಕ್ರಮಗಳಿಗೆ ಅವರನ್ನು ಆಹ್ವಾನಿಸಿ ಅವರಲ್ಲಿ ಕೂಡ ಭಾಷೆ ಸಾಹಿತ್ಯದ ಬಗ್ಗೆ ಅವ್ರಿಗೆ ಪರಿಚಯ ಮಾಡ್ತಕ್ಕಂಥದ್ದು ಅವೆಲ್ಲ ನಾವು ತಿಳಿಸಿದ್ದೇ ಆದಲ್ಲಿ ಮುಂದಿನ ಒಂದು ಜನಾಂಗ ಕೂಡ ಅವರಿಗೆ ನಮ್ಮ ಒಂದು ಪರಂಪರೆ ಏನಿತ್ತು, ನಮ್ಮ ಹಿಂದಿನವರು ಏನೆಲ್ಲ ಕೆಲಸ ಮಾಡಿದ್ದಾರೆ, ನಾವೇನು ಮಾಡ್ಬೇಕು ಮಾಡಬೇಕಾಗಿದೆ ಅನ್ನುವ ನಿಟ್ಟಿನಲ್ಲಿ ಅವರು ಕೂಡ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಮಿಷನರಿಗಳ ಕೆಲಸಗಳಿಗೆ ಸಂಬಂಧಪಟ್ಟಂತ ಒಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣ, ಸಮ್ಮೇಳನ ಅಂತಲ್ಲ, ವಿಚಾರ ಸಂಕಿರಣ. ಸಮ್ಮೇಳನ ಅಂದ್ರೆ ಮತ್ತೆ ಅದು ಜಾತ್ರೆ ಆಗ್ತದೆ. ಒಂದು ದಿನದ ವಿಚಾರ ಸಂಕಿರಣ ಆ ರಂಗಮಂದಿರದಲ್ಲಿ ಹಮ್ಮಿಕೊಳ್ಬೇಕು ಅಂತ ನಮ್ಮ ಉದ್ದೇಶ ಇದೆ. ಅದಕ್ಕೆ ನಮ್ಮ ಜೊತೆಯಲ್ಲಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದವರು ತಾವು ತನುಮನ ನಮ್ದಿರ್ತದ, ಧನದ ಸಹಾಯದೊಂದಿಗೆ ತಾವು ದಯವಿಟ್ಟು ಕೇಂದ್ರ ಸಂಘದ ಜೊತೆ ಮಾತಾಡಿ ಒಂದು ದಿನದ ಕಾರ್ಯಕ್ರಮ ರಂಗಮಂದಿರದಲ್ಲಿ ಆಯೋಜನೆ ಮಾಡಿಕೊಡ್ಲಿಕ್ಕೆ ತಾವು ದಯವಿಟ್ಟು ಪ್ರಯತ್ನಿಸಬೇಕು. ನಮ್ಮ ಜೊತೆ ತಾವು ಇರ್ತೀರಿ ಅಂತ ನಮ್ಮ ಒಂದು ಅಭಿಲಾಷೆ ಕೂಡ ಆಗಿದೆ. ಹೀಗಾಗಿ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಈಗ.
ಜುಲೈ ತಿಂಗಳಲ್ಲಿ ಹಮ್ಮಿಕೊಳ್ಳೋದು ಭಾಳ ಪ್ರಸ್ತುತ ಅನಿಸಿದೆ. ಇಂಥ ಸಾಹಿತ್ಯಿಕ ಕಾರ್ಯಕ್ರಮಗಳು ಮಾಡ್ತಾಯಿದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ಇವರು ಡಾಕ್ಟರ್ ಧನರಾಜ್ ತುಳ್ಮೆ ಅವರು ಒಳ್ಳೆಯ ಈ ಮೊಗ್ಲಿಂಗ್ ಅವರ ಬಗ್ಗೆ ಭಾಳ ಚೆನ್ನಾಗಿ ತಿಳ್ ಅಭ್ಯಾಸ ಮಾಡಿ ಒಂದು ಸಾಂದರ್ಭಿಕ ಎಲ್ಲ ಒಂದು ಭಾಷಣ ಮಾಡಿದಿರಿ, ಅರ್ಥಪೂರ್ಣವಾಗಿ ಮಾಡಿದಿರಿ.
ಸರಿಯಾಗಿ ಅಭ್ಯಾಸ ಮಾಡಿದ್ದಾರೆ.
ಅದಕ್ಕೆ ನಿಮ್ಗೆ ಈ ಸಂದರ್ಭದಲ್ಲಿ ಭಾಳ ಧನ್ಯವಾದ ಈ ವೇದಿಕೆಯನ್ನು ಸಲ್ಲಿಸ್ತೀನಿ. ಹಾಗೆ ಸರ್ ಅವರು ಕೂಡ ಪತ್ರಕರ್ತರು ಏನಿರ್ತಾರೆ, ಪತ್ರಿಕೆ ಹಕ್ಕು ಬಾಧ್ಯತೆಗಳ ಬಗ್ಗೆ ಸ್ವಲ್ಪ ಸ ಇದು ಒಂದು ಭಾಳ ಅರ್ಥಪೂರ್ಣ ವಿವರಿಸಿದ್ರು. ಪತ್ರಕರ್ತಿಕೆ ಯಾವುದೇ ನಾಲ್ಕನೇ ಸ್ತಂಭ ಅಂತ ಅನ್ನಲ್ಲ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಷ್ಟೇ. ಅದರ ಪತ್ರಿಕಾ ರಂಗ ಅಂಬೋದು ಅದಕ್ಕೆ ಶಾಸನಬದ್ಧವಾಗಿ ಇಲ್ಲ, ಅದು ವಾಕ್ ಸ್ವಾತಂತ್ರ್ಯ ಅಷ್ಟೇ.
ಸುಮ್ಮನೆ
ಅದನ್ನೇ ಯೂಸ್ ಮಾಡ್ಕೊಂಡು ನಾವು ಈ ಜನ ಅಂದಂಗೆ ನಿಂದೆ ಹಿಂದೆ ನಾವು ದಾಸರು ಅವರೆಲ್ಲ ವಚನಗಳು ಸ ಅವರೆಲ್ಲ ಸಮಾಜದ ಡೊಂಕನ್ನು ತಿತ್ತಿದ್ರಲ್ಲ, ಅದೇ ರೀತಿ ಕೂಡ ಈ ಪತ್ರಕರ್ತರು ನಾವು ಡೊಂಕನ್ನು ತಿತ್ತಕ್ಕಂಥ ಕೆಲಸ ಮಾಡ್ತೀವಿ ಅಷ್ಟೇ. ಅದ್ರಾಗ ವ್ಯತ್ಯಾಸ ಏನಿಲ್ಲ. ಅಷ್ಟು ಈ ಕಾನೂನು ನಿಯಮ ಅದ, ಸರ್ಕಾರ ಒಂದು ಈ ನಿಯಮ ಪ್ರಕಾರ ಮಾಡ್ತೇವೆ. ಡೈಲಿ ಇದೆ, ವೀಕ್ಲಿ ಇದೆ, ಫೋರ್ಟ್ ನೈಟ್ಲಿ, ಮಂತ್ಲಿ ಈ ಮತ್ತು ವಾರ್ಷಿಕನೂ ಬರ್ತಾ ಇರ್ತಾರೆ, ಆ ರೀತಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮಗೆಲ್ಲ ಕರೆಸಿ ಈ ಒಂದು ಒಳ್ಳೆಯ ನಮ್ಗೆ ಭಾಳ ಸಂತೋಷ ಆಗಿದೆ. ಯಾಕಂದರೆ ಈ ಈ ಈ ನಿಟ್ಟಿನಲ್ಲಿ ಎಲ್ಲ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಭಾಳ ಅರ್ಥಪೂರ್ಣ ಇದೆ. ಇನ್ನು ಮುಂದೆ ಈ ರೀತಿ ಮಾಡ್ಕೊಂಡು ಹೋಗಬೇಕು, ನಮಗೆ ಭಾಳ ನಿಮಗೆ ಬೆಂಬಲ ಇದೆ ಅಂಥೇಳಿ ತಿಳಿದು ಈ ಸಂದರ್ಭದಲ್ಲಿ ಯಾರು ಮಾತಾಡೋಕೆ ನನಗೆ ಅವಕಾಶ.
The Indian express ಪತ್ರಿಕೆಯ ಹಿರಿಯ ವರದಿಗಾರರಿದ್ದಾರೆ, ಬರ್ರಿ.
ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಪ್ರತಿ ವರ್ಷ ನಾವು ಗಡಿನಾಡು ಚೇತನ ಪ್ರಶಸ್ತಿಯನ್ನು ಕೊಡ್ತಾ ಬರ್ತೀವಿ. ಮೂರು ಜನ ಕರ್ನಾಟಕದ ವಿದ್ವಾಂಸರಿಗೆ, ಸಾಹಿತಿಗಳಿಗೆ, ಸಂಘಟಕರಿಗೆ ಕೊಡ್ತೀವಿ. ಅಂತರ ಬೀದರಿನ ಅತ್ಯಂತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರು ಅಂತ ಒಂದು ಗಡಿನಾಡು ಚೇತನ ಪ್ರಶಸ್ತಿಗೆ ಅವರು ಆಯ್ಕೆಯಾಗಿದ್ದಾರೆ. ತೊಂಬತ್ತೆರಡು ವರ್ಷದ ಹಿರಿಯ ಚೇತನರವರು. ಅವರಿಗೆ ಇದೇ ಬರ್ತಕ್ಕಂಥ ಇಪ್ಪತ್ತೆಂಟು ಆಗಸ್ಟ್ ತಿಂಗಳಲ್ಲಿ ಮಹಾರಾಷ್ಟ್ರ ರಾಜ್ಯದ ಜತ್ನ ದಾನಮ್ಮ ಗುಡ್ಡಾಪುರ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ ನಾವು ರಾಜ್ಯದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆ ಸಂದರ್ಭದಲ್ಲಿ ಅವರಿಗೆ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಅದು ನಗದು ಒಂದು ಲಕ್ಷ ರೂಪಾಯಿ ಪ್ರಶಸ್ತಿ ಇದೆ ಮತ್ತು ಪ್ರಶಸ್ತಿ ಫಲಕ ಈ ಥರ ಇದೆ. ಪ್ರತಿ ವರ್ಷ ಮೂರು ಜನರಿಗೆ ಕೊಡ್ತಾ ಬರ್ತಾ ಇದ್ದೀವಿ. ಅಂತ ಒಂದು ಹಿರಿಯರಿಗೆ ಈ ಸಂದರ್ಭದ ಬೀದರ್ ಜಿಲ್ಲೆಗೆ ಸಿಕ್ಕಿರ್ತಕ್ಕಂಥದ್ದು ಎಲ್ಲ ಸಾಹಿತ್ಯ ವಲಯಕ್ಕೆ ಬಹಳ ಖುಷಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ನಮ್ಮ ಮಚ್ಚೆ ಸರ್ ಅವರು ಒಂದು ಪ್ರಸ್ತಾವನೆ ಇಟ್ಟಿದ್ದಾರೆ. ಖಂಡಿತವಾಗಿಯೂ ತಮ್ಮ ಪ್ರಸ್ತಾವನೆ ಬರಹ ರೂಪದಲ್ಲಿ ಒಂದು ಪತ್ರದ ಮೂಲಕ ನಮ್ಮ ಅಧ್ಯಕ್ಷರಿಗೆ ಬರೀರಿ. ನಾನು ಮುಂದಿನ ಸಭೆ ತಕ್ಷಣಕ್ಕೆ ಆಗುವಂಥ ಸಭೆಯಲ್ಲಿ ಅದನ್ನು ನಾನು ಪ್ರಸ್ತಾಪ ಮಾಡಿ ಅದನ್ನು ನಿಮಗೆ ಯಾವ ರೀತಿಯಾಗಿ ಸಹಾಯ ಸಹಕಾರ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಖಂಡಿತವಾಗಿ ಪ್ರಯತ್ನ ಮಾಡ್ತೀನಿ. ಅಲ್ಲಿ ಏನಾದರೂ ತಮಗೆ ತಕ್ಕ ಮಟ್ಟಿಗೆ ಸಹಕಾರ ಸಿಗಲಿಲ್ಲ ಆದರೂ ನಾನು ವೈಯಕ್ತಿಕವಾಗಿ ಆದರೂ ಕೂಡ ಒಂದು ನಿಮ್ಮ ವಿಚಾರ ಸಂಕಿರಣಕ್ಕೆ ನಾನು ಧನ ಸಹಾಯ ಮಾಡುತ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ.
ಇವಾಗ ಈ ಅಧ್ಯಕ್ಷೀಯ ಭಾಷಣ ಅಂತಂದ್ರೆ ಅತ್ಯಂತ ಕ್ಲುಪ್ತವಾಗಿರ್ತದೆ. ಅದಕ್ಕೋಸ್ಕರವಾಗಿ ನಾನೇನು ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ. ಅಧ್ಯಕ್ಷೀಯ ಭಾಷಣ ಇವತ್ತು ನಡೆದಿರ್ತಕ್ಕಂಥ ಕಾರ್ಯಕ್ರಮ ಅರ್ಥಗರ್ಭಿತವಾಗಿಯೂ ಅದ್ಧೂರಿಯಾಗಿ ನಡೆದಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಅಷ್ಟು ಮಾತ್ರವಲ್ಲದೆ ಹರ್ಮನ್ ಮೋಗ್ಲಿಂಗರ್ ಬಗ್ಗೆ ಹೇಳಬೇಕಾದ್ರೆ ಇವರು ಕರ್ನಾಟಕ ಥಿಯಾಲಜಿಕಲ್ ಕಾಲೇಜಿನ ಸಂಸ್ಥಾಪಕರು. ನಮ್ಮ ಪಾಸ್ಟರ್ಸ್ ಏನು ಈ ಸಂದರ್ಭದಲ್ಲಿ ಪ್ರಸ್ತುತವಾಗಿ ಏನು K T C Karnataka theological ಕಾಲೇಜ್ಗೇನು ವೇದಶಾಸ್ತ್ರ ಅಧ್ಯಯನ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅದರದ್ದು ಮೊದಲನೇ ಪ್ರಿನ್ಸಿಪಾಲ್ ಮೋಗ್ಲಿಂಗರ್ ಆಗಿದ್ರು. ಅದಕ್ಕೆ ಮೊದಲು ಏನ್ ಹೇಳ್ತಿದ್ರು ಅದಕ್ಕಂತಂದ್ರೆ ಬಿ ಇ ಎಂ ಅಂತ ಹೇಳ್ತಿದ್ರು, ಬಾಸಿಲ್ ಮಿಷನ್ ಎವೆಂಜಲಿಕಲ್ ಕಾಲೇಜ್ ಅಂತಂತ ಹೇಳಿ ಅದಕ್ಕೆ ನಾಮಕರಣ ಆಯ್ತು ಮೊದಲು ಮಾಡಿದ್ರು. ತರುವಾಯ ಅದು ಏನಾಯ್ತು ಅಂದ್ರೆ ಕೆ ಟಿ ಸಿ ಅಂತಂತ ಹೇಳಿ ನಾಮಕರಣ ಮಾಡಲಾಗಿದೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ಮೋಗ್ಲಿಂಗರ್ ಬಗ್ಗೆ ಹೇಳಬೇಕಾದ್ರೆ ಇವರು ಅತ್ಯಂತ ಅಲ್ಪ ಅವಧಿಯಲ್ಲಿಯೇ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿ ಅವರು ಕನ್ನಡ ಒಂದು ಈ ಸಂಪಾದಕತ್ವದಲ್ಲಿ ಅವರು ಪತ್ರಿಕೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಶ್ರೇಯಸ್ಸು ಗೌರವ ಅವರಿಗೆ ಸಲ್ಲಿಸ್ತದೆ. ಅಷ್ಟು ಮಾತ್ರವಲ್ಲದೆ ಅವರು ಹದಿನೆಂಟುನೂರ ಸುಮಾರು ಹದಿನೆಂಟುನೂರ ಮೂವತ್ತು ಆರರಲ್ಲಿ ಬಾಸಿಲ್ ಮಿಷನ್ ಮಿಷನರಿಯಾಗಿ ಅವರು ಮಂಗಳೂರಿಗೆ ಬರ್ತಾರೆ. ಮಂಗಳೂರಿನಲ್ಲಿ ಬಂದು ಅವರು ಕನ್ನಡ ಶಾಲೆಯನ್ನು ಪ್ರಾರಂಭಿಸಿರ್ತಕ್ಕಂಥ ಗೌರವ ಕೂಡ ಅವರಿಗೆ ಸಲ್ಲುತ್ತದೆ. ಅಷ್ಟು ಮಾತ್ರವಲ್ಲದೆ ಇಲ್ಲಿವರೆಗೆ ಆ, ಹೇಳಿರ್ತಾರೆ ಏನಂತಂದ್ರೆ, ಆ, ರೆವರೆಂಡ್ ಡಾಕ್ಟರ್ ಫರ್ಡಿನಾಂಡೋ ಕಿಟಲ್ ಅವರು ಕನ್ನಡ ಭಾಷೆಯಲ್ಲಿ ನಿಘಂಟು ಬರಿಬೇಕಾದ್ರೆ ಅದು ಪ್ರೇರಣೆ ಪ್ರೋತ್ಸಾಹ ಯಾರ್ದಂತಂದ್ರೆ ನಮ್ಮ ಮೊಂಗ್ಲಿಂಗ್ ಅವ್ರದ್ದೇ ಪ್ರೇರಣೆ ಪ್ರೋತ್ಸಾಹ ಅವ್ರು ನೀಡಿದ್ರು ಎಂಬುದಾಗಿ ಅವರ ಒಂದು ಆತ್ಮ ಜೀವನ ಚರಿತ್ರೆಯಿಂದ ನಮಗೆ ಗೊತ್ತಾಗ್ತದೆ ಪ್ರಿಯರೇ. ಆ ಸ್ಥಿತಿಗಳಾಗಲಿ ಅಥವಾ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರು ನಮಗೆ ಏನು ಸಲಹೆಗಳನ್ನು ನೀಡಿದ್ದಾರೆ, ಆ ಸಲಹೆಗಳನ್ನು ನಮ್ಮ ಸಂಘವು ಚಾಚು ತಪ್ಪದೆ ಮುಂದಿನ ದಿನಮಾನಗಳಲ್ಲಿ ಅದು ಪಾಲಿಸ್ತದೆ ಎಂಬತಕ್ಕಂಥ ಮಾತು ಈ ಸಮಾಜದಲ್ಲಿ ತಮಗೆ ಆಶ್ವಾಸನೆ ನೀಡುತ್ತಾ ನನ್ನ ನುಡಿಗಳನ್ನು ಇಲ್ಲಿಗೆ ನಾನು ಮೊಟಕುಗೊಳಿಸ್ತೇನೆ. ಧನ್ಯವಾದಗಳು.
ಮೊಗ್ಲಿಂಗ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಸುಅವಕಾಶ ದೇವರು ನನಗೆ ಅನುಗ್ರಹ ಮಾಡಿದ್ದಾರೆ. ಮತ್ತು ಅಲ್ಲಿರ್ತಕ್ಕಂಥ ಲೈಬ್ರರಿ ಇವತ್ತು ನಾ ಕರ್ನಾಟಕದಲ್ಲಿ ಭಾಳ ಕಡೆ ಅಡ್ಡಾಡೀನಿ, ಲೈಬ್ರರಿ ನೋಡೀನಿ. ಒಂದು ಧಾರವಾಡದಲ್ಲಿ ಇದೆ ಮತ್ತು ಅಲ್ಲಿ ಮಂಗಳೂರಲ್ಲಿ ಭಾಳ ದೊಡ್ಡ ಲೈಬ್ರರಿ ಇದೆ. ಇವರು ಮಾಡಿರ್ತಕ್ಕಂಥ ಸಮಾಚಾರ, ಮಂಗಳೂರು ಸಮಾಚಾರ, ಅವ್ರ ಕೈ ಬರಹ ಇವತ್ತಿಗೂ ಇದೆ. ಮಂಗಳೂರಿಗೆ ಯಾರಾದರೂ ಹೋದರೆ ಕರ್ನಾಟಕ ಥಿಯಾಲಜಿಕಲ್ ಕಾಲೇಜ್ ಲೈಬ್ರರಿಯಲ್ಲಿ ಆ ಪತ್ರಿಕೆ ಇದೆ, ನೋಡಿ ನೀವು ಬರಬಹುದು. ಮತ್ತು ಎರಡನೇದಾಗಿ ಶಿವಶರಣಪ್ಪ ವಾಲಿ ಅವರು ಹೇಳಿದ ಹಾಗೆ ಕಿಟೀಲ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ನಾಲ್ಕು ವ್ಯಾಲ್ಯೂಮ್, ಅದು ಸಣ್ಣ ಸಣ್ಣ ವ್ಯಾಲ್ಯೂಮ್ ಅಲ್ಲ, ಅದು ಇಷ್ಟಿಷ್ಟು ದೊಡ್ಡ ದೊಡ್ಡದಿದೆ. ನಾಲ್ಕು ವ್ಯಾಲ್ಯೂಮ್ ಇದೆ ಕನ್ನಡ ಡಿಕ್ಷನರಿ, ಅದು ಸಹ ಅಲ್ಲಿದೆ, ಅದನ್ನು ಸಹ ನೀವು ನೋಡ್ಬೋದು. ಈ ಎರಡು ವಿಷಯಗಳು ನಾನು ಹೇಳಲು ಇಷ್ಟಪಡ್ತೀನಿ. ನಾನೇನು ಭಾಷಣ ಮಾಡೋದಿಲ್ಲ. ದಯಮಾಡಿ ನನಗೆ ಅಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ದೇವರಿಗೆ ವಂದಿಸ್ತಾ ಮತ್ತು ನಿಮ್ಮ ಮುಂದೆ ಆ ಸಾಕ್ಷಿ ಹೇಳೋದಕ್ಕೆ ಸಾಕ್ಷಾತ್ ಆಗಿದ್ದೇನೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದನೆ ತಿಳಿಸ್ತೇನೆ. ಧನ್ಯವಾದಗಳು. ಮುಂದಿನ ಸಮಯದಲ್ಲಿ.